ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಬಿ ಎಮ್ ಟಿ ಸಿಯಲ್ಲಿ ನೇಮಕಾತಿ ಆರಂಭವಾಗಿದೆ. ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಇಲಾಖೆಯಲ್ಲಿ ಸುಮಾರು ಎರಡು ಸಾವಿರದ ಐದುನೂರು ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಇಲ್ಲಿ ಪಿ ಯು ಸಿ ಅಥವಾ ಟೆನ್ ಪ್ಲಸ್ ಟು ಪಾಸ್ ಅವರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದು ಕಂಡಕ್ಟರ್ ಮತ್ತು ನಿರ್ವಾಹಕ ಹುದ್ದೆಗಳಾಗಿವೆ. ನಿಮಗೆ ಈ ವಿಡಿಯೋದಲ್ಲಿ ಈ ಹುದ್ದೆ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ಇಲ್ಲಿ ಎಷ್ಟು ಹುದ್ದೆ ಖಾಲಿವೆ, ಯಾರು ಅಪ್ಲೈ ಮಾಡಬೇಕು, ಎಜುಕೇಷನು, ಸ್ಯಾಲ್ರಿ ಹಾಗೂ ಅಪ್ಲೈ ಮಾಡೋದು ಯಾವಾಗ, ಯಾವ ಡೇಟ್ ಓಪನಿಂದ ಓಪನ್ ಆಗಿದೆ, ಆಮೇಲೆ ಅರ್ಜಿ ಸಲ್ಲಿಸುವುದು ಹೇಗೆ, ಸ್ಯಾಲ್ರಿ ಯಾವ ರೀತಿ ಇರುತ್ತೆ, ವಯೋಮಿತಿ ಯಾವ ರೀತಿ ಇರುತ್ತೆ, ಯಾವ್ಯಾವ ಕಾಸ್ಟಿಗೆ ಎಷ್ಟೆಷ್ಟು ಪೋಸ್ಟ್ ಖಾಲಿವೆ, ಎಲ್ಲೆಲ್ಲಿ ಖಾಲಿವೆ ಅಂತ ಎಲ್ಲವನ್ನು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತಗೊಂಡು ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹಾಗೂ ಸಿ ಎಸ್ ಸಿ ಬಗ್ಗೆ, ಜಾಬ್ ಬಗ್ಗೆ ಸರ್ಕಾರ ರೀತಿಯ ಮಾಹಿತಿ ಕೂಡ ದೊರೆತಿದೆ. ಓಕೆ ಫ್ರೆಂಡ್ಸ್, ನೇರವಾಗಿ ಇವಾಗ ಆಫೀಸಲ್ಲಿ ಮಾತ್ರ ನೋಟಿಫಿಕೇಶನ್ ಬಂದಿದೆ, ಅದನ್ನು ನೋಡ್ಕೊಂಬರೋಣ. ನೋಡಿ ಫ್ರೆಂಡ್ಸ್, ಇದು ನೋಟಿಫಿಕೇಶನ್ ಆಗಿದೆ. ಕರ್ನಾಟಕ ಸರ್ಕಾರ, ಕರ್ನಾಟಕ ಪರೀಕ್ಷೆ ಪ್ರಾಧಿಕಾರ ಕೆ ಇ ಕಡೆಯಿಂದ ಬಂದಂಥ ನೋಟಿಫಿಕೇಶನ್ ಆಗಿದೆ. ಇಪ್ಪತ್ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಾಹಿತಿ ಪ್ರಕಟವಾಗಿದೆ. ಇಲ್ಲಿ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯಲ್ಲಿ ಖಾಲಿ ಇರುವ ನಿರ್ವಾಹಕ ದರ್ಜೆ ಮೂರು ಮೇಲ್ವಿಚಾರಕರ ಮೇಲ್ವಿಚಾರಕೇತರ ಹುದ್ದೆಗಳನ್ನು ಸಂಸ್ಥೆಯ ವೃಂದದ ನೇಮಕಾತಿ ನಿಯಮಾವಳಿ ಹತ್ತೊಂಬತ್ತು ನೂರ ಎಂಬತ್ತೆರಡರ ತದನಂತರದ ಹೊರಡಿಸಲಾದ ತಿದ್ದುಪಡಿಗಳ ಅನುಸಾರ ಮಿಕ್ಕುಳಿದ ಹಾಗೂ ಸ್ಥಳೀಯ ಎರಡೂ ವೃಂದಗಳಿಗೆ ಪ್ರತ್ಯೇಕವಾಗಿ ಮೀಸಲಿರುವ ಹುದ್ದೆಗಳನ್ನು ಅರ್ಹ ಮತ್ತು ಅಭ್ಯರ್ಥಿ ಆಸಕ್ತ ಅಭ್ಯರ್ಥಿಗಳಿಂದ ಅರ್ಜಿ ಆಹ್ವಾನ ಅಂತ ಕೊಟ್ಟಿದ್ದಾರೆ. ಇದು ಕೆ ಎ ಮೂಲಕ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೇದಾಗಿ ಮಿಕ್ಕುಳಿದ ವೃಂದ ಹುದ್ದೆ ಕೊಟ್ಟಿದ್ದಾರೆ. ಎರಡು ಸಾವಿರದ ಎಂಟುನೂರ ಎಂಬತ್ತಾರು ಹುದ್ದೆ ಖಾಲಿವೆ. ಇಲ್ಲಿ ಹುದ್ದೆಗಳು ವರ್ಗೀಕರಣ ಮಾಡಿದ್ದಾರೆ. ಅದರಲ್ಲಿ ಕಾಸ್ಟ್ ವೈಸು ರೋಸ್ಟರ್ ಬಿಂದುವನ್ನು ಕ್ಲಿಯರ್ ಮಾಡಿದ್ದಾರೆ. ಇಲ್ಲಿ ಮೀಸಲಾತಿ ವರ್ಗ ಕೊಟ್ಟಿದ್ದಾರೆ. ಸಾಮಾನ್ಯ ವರ್ಗ, ಮಹಿಳಾ ಮೀಸಲು, ಮಾಜಿ ಸೈನಿಕರು, ಯೋಜನಾ ನಿರಾಶ್ರಿತರು, ಗ್ರಾಮೀಣ, ಕನ್ನಡ ಮಾಧ್ಯಮ, ತೃತೀಯ ಲಿಂಗ ಒಟ್ಟು. ಇಲ್ಲಿ ಪರಿಶಿಷ್ಟ ಜಾತಿಯವರಿಗೆ ಟೋಟಲ್ ಆಗಿ ನೀವು ನೋಡ್ಬೇಕಾದ್ರೆ ಮುನ್ನೂರ ಮೂವತ್ತೆಂಟು ಹುದ್ದೆ ಖಾಲಿವೆ. ಪರಿಶಿಷ್ಟ ಪಂಗಡದವರಿಗೆ ನೂರ ಅರವತ್ತೊಂದು ಖಾಲಿವೆ. ಪರಿಶಿಷ್ಟ ಪ್ರವರ್ಗ ಒಂದವರಿಗೆ ತೊಂಬತ್ತೆರಡು, ಟು ಎದವರಿಗೆ ಮೂರುನೂರ ನಲವತ್ತ್ಮೂರು, ಟು ಬಿದವರಿಗೆ ತೊಂಬತ್ತೊಂದು, ತ್ರೀ ಎದವರಿಗೆ ತೊಂಬತ್ನಾಲ್ಕು, ತ್ರೀ ಬಿದವರಿಗೆ ನೂರ ಹದಿನಾಲ್ಕು, ಜನರಲ್ದವರಿಗೆ ಸಾವಿರದ ಆರು, ಟೋಟಲ್ ಆಗಿ ಎರಡು ಸಾವಿರದ ಎರಡುನೂರ ಎಂಬತ್ತಾರು ಹುದ್ದೆ ಖಾಲಿ ಒಂದು ಕೊಟ್ಟಿದ್ದಾರೆ. ಇಲ್ಲಿ ನೀವು ಕಾಸ್ಟ್ ವೈಸು ಕ್ಲಿಯರಾಗಿ ನೋಡ್ಕೋಬೋದು. ಆಮೇಲೆ ಸ್ಥಳೀಯ ವೃಂದದ ನೂರ ತೊಂಬತ್ತೊಂಬತ್ತು ಹುದ್ದೆಗಳ ಹಾಗೂ ಹಿಂಬಾಕಿ ಹುದ್ದೆಗಳ ಪೈಕಿ ಹದಿನೈದು ಒಟ್ಟು ಎರಡುನೂರ ಹದಿನಾಲ್ಕು ಹುದ್ದೆ ಹುದ್ದೆ ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲಿ ಕೂಡ ಸೇಮ್ ಆಗಿ ಕೊಟ್ಟಿದ್ದಾರೆ. ಟೋಟಲ್ ಆಗಿ ಎರಡುನೂರ ಹದಿನಾಲ್ಕು ಹುದ್ದೆ ಖಾಲಿವೆ. ಇವು ಎರಡುನೂರ ಹದಿನಾಲ್ಕು ಪ್ಲಸ್ ಇವು ಎರಡು ಸಾವಿರದ ಎರಡುನೂರ ಎಂಬತ್ತೆರಡು ಕೂಡಿಸಿ ಎರಡು ಸಾವಿರದ ಐದುನೂರು ಹುದ್ದೆಗಳಾಗ್ತವೆ. ಇನ್ನು ಈ ಮೇಲ್ಕಂಡ ಹುದ್ದೆಗಳಿಗೆ ತಾತ್ಕಾಲಿಕವಾಗಿ ಅವಶ್ಯಕತವಾಗಿ ಅನುಗುಣವಾಗಿ ಮಾರ್ಪಡಿಸಬಹುದು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕಲ್ಯಾಣ ಕರ್ನಾಟಕ ರಸ್ತೆ, ಕಲ್ಯಾಣ ಕರ್ನಾಟಕ ಪ್ರದೇಶ ಸ್ಥಳೀಯ ಮಾ ವ್ಯಕ್ತಿಗೆ ಮಾರ್ಗಸೂಚಿ ಕೊಟ್ಟಿದ್ದಾರೆ. ಇದು ಕೆ ಕೆದವರಿಗೆ, ಅಂದರೆ ಕಲ್ಯಾಣ ಕರ್ನಾಟಕದವರಿಗೆ ಅಭ್ಯರ್ಥಿಗಳಿಗೆ ಇದು ಸೂಚನೆಯಾಗಿರುತ್ತದೆ. ಅದನ್ನು ನೀವು ಎಲ್ಲವನ್ನು ಓದ್ಕೋಬೋದು. ಆಮೇಲೆ ಇಲ್ಲಿ ಈ ಹುದ್ದೆಗೆ ಶೈಕ್ಷಣಿಕ ಅರ್ಹತೆ ಕೊಟ್ಟಿದ್ದಾರೆ. ಇಲ್ಲಿ ಶೈಕ್ಷಣಿಕ ಅರ್ಹತೆ ಯಾವ ರೀತಿ ಇರಬೇಕಂದ್ರೆ P U C P U ಸಿನಲ್ಲಿ arts, commerce, science ಪಾಸಾದವರು apply ಮಾಡಬೇಕು. ಅಥವಾ ಪಿ ಯು ಸಿ ಇಲ್ಲಾಂದರೆ ಅಥವಾ ten plus two I C S C, C B S ಸಿಲಿ ಉತ್ತೀರ್ಣಾದರೂ ಕೂಡ ಅಪ್ಲೈ ಮಾಡ್ಬೋದು.
ಅಥವಾ ತತ್ಸಮಾನ ಅಂದರೆ ಪಿ ಯು ಸಿ ಈಕ್ವಲೆಂಟ್, ತತ್ಸಮಾನ ಅಂದರೆ ತಾಂತ್ರಿಕ ಶಿಕ್ಷಣ ಇಲಾಖೆಯಿಂದ ಮೂರು ವರ್ಷಗಳ ಡಿಪ್ಲೊಮಾದಲ್ಲಿ ಉತ್ತೀರ್ಣರಾಗಿರ್ತಕ್ಕದ್ದು ಅಂತ ಕೊಟ್ಟಿದ್ದಾರೆ. ಇಲ್ಲಿ I T ಐದವರಿಗೆ ಕೊಟ್ಟಿಲ್ಲ ಅವರು, I T I ಬಗ್ಗೆ ಮಾಹಿತಿ ಕೊಟ್ಟಿಲ್ಲ. ಡಿಪ್ಲೊಮಾ ಮೂರು ವರ್ಷ ಮಾಡಿದ್ರೆ ಮಾತ್ರ ಈ ಥರ ಈಕ್ವಲೆಂಟ್ ತತ್ಸಮಾನ ಕೊಟ್ಟಿದ್ದಾರೆ. ಆಮೇಲೆ ಮುಕ್ತ ಶಾಲಾ ಅಥವಾ ಮುಕ್ತ ವಿಶ್ವವಿದ್ಯಾಲಯದಿಂದ ಪಡೆದ ಪಿ ಯು ಸಿ ಅಥವಾ ಹನ್ನೆರಡನೇ ತರಗತಿಯನ್ನು ಅಥವಾ J O C J L C ಕೋರ್ಸ್ಗಳನ್ನು ಹೊರತುಪಡಿಸಿ ಕೊಟ್ಟಿದ್ದಾರೆ. ಇಲ್ಲಿ I T I ಬಗ್ಗೆ ಕೊಟ್ಟಿಲ್ಲ, ಪಿ ಯು ಸಿ ಅಥವಾ ಡಿಪ್ಲೊಮಾ ಬಗ್ಗೆ ಮಾಹಿತಿ ಮಾಹಿತಿ ಅಷ್ಟೇ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಫಿಸಿಕಲ್ ಬಂದುಬಿಟ್ಟು ದೇಹದ ಅಡ್ಡಳತೆ ಪುರುಷರಿಗೆ ನೂರ ಅರವತ್ತು ಸೆಂಟಿಮೀಟರ್ ಇರಬೇಕಾಗತ್ತೆ, ಮಹಿಳೆಯರಿಗೆ ನೂರ ಐವತ್ತು ಸೆಂಟಿಮೀಟರ್ ಇರಬೇಕು. ಇನ್ನು ವಯೋಮಿತಿ ಕೊಟ್ಟಿದ್ದಾರೆ ಇಲ್ಲಿ, ಅದು ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂತೆ ವಯೋಮಿತಿ ಇರಬೇಕು. ಸಾಮಾನ್ಯದವರಿಗೆ ಹದಿನೆಂಟರಿಂದ ಮೂವತ್ತೈದು ಇರಬೇಕು. Two A two B three A three B ಅವರಿಗೆ ಹದಿನೆಂಟರಿಂದ ಮೂವತ್ತೆಂಟು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಹದಿನೆಂಟರಿಂದ ನಲವತ್ತು ಇರಬೇಕು. ಮಾಜಿ ಸೈನಿಕರಿಗೆ ಟೋಟಲಾಗಿ ನಲವತ್ತೈದು ವರ್ಷ ಕೊಟ್ಟಿದ್ದಾರೆ. ಹಾಗೆ ಅಪ್ಲೈ ಮಾಡ್ಬೋದು. ಹಾಗೆ ಇಲ್ಲಿ ವೃಂದವಾರವನ್ನು ಕ್ಲಿಯರಾಗಿ ನಲವತ್ತೈದು ವರ್ಷ ಮೇಲೆ ಕೊಟ್ಟಿದ್ದಾರೆ. ಮಾಜಿ ಸೈನಿಕರಿಗೆ ಮೂರು ವರ್ಷಗಳಿಂದ ನಲವತ್ತೈದು ವರ್ಷ ಕೊಟ್ಟಿದ್ದಾರೆ. ಇನ್ನು ತರಬೇತಿ ಮತ್ತು ಭತ್ಯೆ ವೇತನ ಸ್ಯಾಲರಿ ಬಂದ್ಬಿಟ್ಟು ಯಾವ್ದು ಕೊಟ್ಟಿದ್ದಾರೆ, ನಿರ್ವಾಹಕ ಹುದ್ದೆಗಳಿಗೆ ಆಯ್ಕೆಯಾದ ಅಭ್ಯರ್ಥಿಗಳನ್ನು ಒಂದು ವರ್ಷಗಳ ಕಾಲ ತರಬೇತಿ ವೃತ್ತಿ ತರಬೇತಿ ಅಂತ ಕೊಟ್ಟಿದ್ದಾರೆ. ಅವರಿಗೆ ಒಂಬತ್ತು ಸಾವಿರದ ಒಂದೂರು ನೀಡಲಾಗುತ್ತದೆ. ಆಮೇಲೆ ಸ್ಯಾಲರಿ ಯಾವ ರೀತಿ ಇರುತ್ತೆ, ತರಬೇತಿ ಮುಗಿದ ನಂತರ ಹದಿನೆಂಟು ಸಾವಿರದ ಆರುನೂರಿಂದ ಆರುನೂರ ಅರವತ್ತರಿಂದ ಇಪ್ಪತ್ತೈದು ಸಾವಿರ ಮುನ್ನೂರು ರೂಪಾಯಿ ಇಪ್ಪತ್ತೈದು ಸಾವಿರ ಮುನ್ನೂರು ರೂಪಾಯಿ ಪರ್ ಮಂತ್ ಇರುತ್ತೆ. ನೀವು ನೋಡ್ಕೋಬೋದನ್ನ. ಇದು ಪರೀಕ್ಷೆ ಅವಧಿ ಎರಡು ವರ್ಷದಿಂದ ಕೊಟ್ಟಿದ್ದಾರೆ. ಮುಗಿದ ಮತ್ತೆ ಪೇಮೆಂಟ್ ಹೆಚ್ಚಾಗೋದ್ರಿಂದ ಕೊಟ್ಟಿದ್ದಾರೆ. ಇದು ಅಪ್ಲೈ ಮಾಡೋ ಕೆ ಎ ವೆಬ್ಸೈಟ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕಾಗಿರುತ್ತೆ. ಇಲ್ಲಿಂದ ಅಪ್ಲೈ ಮಾಡಬೇಕು. ಇಲ್ಲಿ ಕೆಲವೊಂದು ಅರ್ಜಿನ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಅರ್ಜಿ ಹಾಕ್ಬೇಕಾದ್ರೆ ಏನು ಮಾಡಬೇಕಂತೆ ಅದನ್ನು ಸರಿ ನೋಡ್ಕೊಳ್ಳಿ. ಏನು ಡಾಕ್ಯುಮೆಂಟ್ ಬೇಕು, ಯಾವ ರೀತಿ ಅಪ್ಲೈ ಮಾಡಬೇಕು ಎಲ್ಲವನ್ನು ಕ್ಲಿಯರ್ ಕೊಟ್ಟಿದ್ದಾರೆ. ಇಲ್ಲಿ ಅಪ್ಲೋಡು, ಫೋಟೋ, ಸೈನು, ಡಾಕ್ಯುಮೆಂಟ್ ಎಲ್ಲ ಕೊಟ್ಟಿದ್ದಾರೆ. ಓದ್ಕೊಂಡು ಅಪ್ಲೈ ಮಾಡಿ. ಇನ್ನು ಅರ್ಜಿ ಸಲ್ಲಿಸುವ ಪ್ರಮುಖ ದಿನಾಂಕಗಳು ಈ ರೀತಿಯಾಗಿವೆ. ಆನ್ಲೈನಲ್ಲಿ ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ ಹತ್ತು ಮೂರು ಎರಡು ಸಾವಿರದ ಇಪ್ಪತ್ತರಿಂದ ನಾಲ್ಕರಿಂದ ಆರಂಭ, ಅಂದರೆ ನಾಳೆ ಹತ್ತನೇ ತಾರೀಕಿಂದ ಅರ್ಜಿ ಓಪನ್ ಆಗಿದೆ. ಅದೇ ರೀತಿ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅದರ ಒಂದು ತಿಂಗಳ ಅವಕಾಶ ಕೊಟ್ಟಿದ್ದಾರೆ. ಇನ್ನು ಪೇಮೆಂಟ್ ಮಾಡೋ ಕೊನೆಯ ದಿನಾಂಕ ಶುಲ್ಕ ಪಾವತಿಸೋದು ಹದಿಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಿರ್ತದೆ. ನೀವು ಅಷ್ಟೊಳಗೆ ಪೇಮೆಂಟನ್ನು ಕ್ಲಿಯರ್ ಮಾಡ್ಕೋಬೇಕು. ಇನ್ನು ಅರ್ಜಿ ಶುಲ್ಕ ಬಂದ್ಬಿಟ್ಟು ಇಲ್ಲಿ ಈ ರೀತಿಯಾಗಿರುತ್ತದೆ. ಸಾಮಾನ್ಯದವರಿಗೆ ಏಳ್ನೂರ ಐವತ್ತು ರೂಪಾಯಿ ಇರ್ತದೆ ಎಲ್ಲ ಕೆಟಗರಿಯವರಿಗೆ. ಆಮೇಲೆ ಎಸ್ ಸಿ ಎಸ್ ಟಿ ಮಾಜಿ ಸೈನಿಕರಿಗೆ ಐದುನೂರು ರೂಪಾಯಿ ಇರುತ್ತದೆ. ಇದು ರಿಫಂಡ್ ಆಗೋದಿಲ್ಲ ಅಂತ ಕೊಟ್ಟಿದ್ದಾರೆ. ಕರೆಕ್ಟಾಗಿ ಅಪ್ಲೈ ಮಾಡೋದಕ್ಕೆ ಮುಂಚೆ ಸರಿ ನೋಡಿಕೊಂಡು ಅಪ್ಲೈ ಮಾಡಿ. ಇಲ್ಲಿ ಆಯ್ಕೆ ವಿಧಾನ ಕೊಟ್ಟಿದ್ದಾರೆ. ಹಿಂಬಾಕಿ ಹುದ್ದೆಗಳಿಗೆ ಪ್ರತ್ಯೇಕವಾಗಿ ಅರ್ಜಿಗಳನ್ನು ಆಹ್ವಾನಿಸದೇ ಇರುವ ಕಾರಣ ಸ್ಥಳೀಯ ವೃಂದದ ಅರ್ಜಿ ಸಲ್ಲಿಸುವ ಪ್ರವರ್ಗಕ್ಕೆ ಪ್ರವರ್ಗ ಮೂರು ಎಕೆ ಸೇರಿದ ಅರ್ಹ ಅಭ್ಯರ್ಥಿಗಳನ್ನ ಹಿಂಬಾಕಿಯನ್ನು ಭರ್ತಿ ಮಾಡುವಂತೆ ಕೊಟ್ಟಿದ್ದಾರೆ. ಇದನ್ನೆಲ್ಲವನ್ನು ಓದ್ಕೊಳ್ಳಿ, ಯಾವ ರೀತಿ ಪ್ರೊಸೀಜರ್ ಎಲ್ಲವನ್ನು ಕೊಟ್ಟಿದ್ದಾರೆ. ಸುಮಾರು ಇದು ಇಪ್ಪತ್ತೈದು ಪೇಜ್ ಪಿ ಡಿ ಎಫ್ ಇದೆ, ಅದು ನೋಡ್ಕೊಂಡು ಅಪ್ಲೈ ಮಾಡೋದು. ಇಲ್ಲಿ ಪಠ್ಯಕ್ರಮ ಕೊಟ್ಟಿದ್ದಾರೆ. ಪರೀಕ್ಷಾ ಮಾದರಿ, ಪಠ್ಯಕ್ರಮ, ಗರಿಷ್ಠ ಅಂಕಗಳ ಅವಧಿ ಕೊಟ್ಟಿದ್ದಾರೆ. ಇಲ್ಲಿ ಎಕ್ಸಾಮ್ ಯಾವ ರೀತಿ ಇರುತ್ತೆ ಅಂದರೆ ಸಬ್ಜೆಕ್ಟು ಅಂಕಗಳು ಅವಧಿ ಕೊಟ್ಟಿದ್ದಾರೆ. ಪೇಪರ್ ಒನ್ ಇರುತ್ತೆ, ಹಂಡ್ರೆಡ್ ಮಾರ್ಕ್ಸ್ ಇರುತ್ತದೆ, ಟೂ ಅವರ್ಸ್ ಟೈಮ್ ಇರುತ್ತೆ. ಪೇಪರ್ ಟು ಬಂದ್ಬಿಟ್ಟು ಜ ಸಾಮಾನ್ಯ ಜ ಕನ್ನಡ ಮತ್ತು ಕಂಪ್ಯೂಟರ್ ಜ್ಞಾನ, ಇದು hundred marks two hours time ಇರುತ್ತದೆ. ಈ ರೀತಿ ಎಕ್ಸಾಮ್ ಇರ್ತದೆ ಕೊಟ್ಟಿದ್ದಾರೆ.
ನೀವು ನೋಡ್ಕೊಂಡು ಅಪ್ಲೈ ಮಾಡ್ಬೋದು, ಓಕೆನಾ? ಇದು ಪಿ ಡಿ ಎಫ್ ಲಿಂಕನ್ನು ಇದು ವಿಡಿಯೋ ಹಾಕ್ತೀನಿ. ಇದು ಅರ್ಜಿ ಸ್ಟಾರ್ಟ್ ಆದ ನಂತರ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕಂತ ಅದನ್ನು ಕೂಡ ಒಂದು ವಿಡಿಯೋ ಮಾಡ್ತೀನಿ. ದಯವಿಟ್ಟು ಕಮೆಂಟಲ್ಲಿ ಕಮೆಂಟ್ ಬಾಕ್ಸಲ್ಲಿ ಅಪ್ಲೈ ಮಾಡಿ ಅಂತ ಕಮೆಂಟ್ ಮಾಡಿ. ಹಾಗೂ ನಮ್ಮ ಎಲ್ಲ ವಿಡಿಯೋನ ನಿಮ್ಮ ಎಲ್ಲ ಸ್ನೇಹಿತರು ಶೇರ್ ಮಾಡಿ. ವಿಡಿಯೋ ನೋಡ್ತಾ ಇದ್ದೀರಾ, ಬಟ್ ಯಾರು ವಿಡಿಯೋ ಶೇರ್ ಮಾಡ್ತಾ ಇಲ್ಲ, ದಯವಿಟ್ಟು ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಇದು ಲಿಂಕನ್ನು ವಿಡಿಯೋ ಕಡೆ ಕೊಟ್ಟಿದ್ದೀನಿ ನಮ್ಮ ಅಥವಾ ವಾಟ್ಸಪ್ಪು, ಟೆಲಿಗ್ರಾಮ್ ಗ್ರೂಪಲ್ಲಿ ಕೂಡ ಶೇರ್ ಮಾಡ್ತೀನಿ. ನೀವು ಅಲ್ಲಿಂದ ನೋಡ್ಕೊಂಡು ತಾವು ಅರ್ಜಿಯನ್ನು ಸಲ್ಲಿಸ್ಬೋದು. ಅಪ್ಲೈ ಸ್ಟಾರ್ಟ್ ಆದ ನಂತರ ಖಂಡಿತವಾಗಿ ಒಂದು ಅಪ್ಲೈ ಅರ್ಜಿ ಸಲ್ಲಿಸೋ ವಿಡಿಯೋ ಮಾಡಿ ಹಾಕ್ತೀನಿ, ಓಕೆನಾ? ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಹಾಗೂ ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.